Inchageri ಸಂಪ್ರದಾಯದ ಗುರು ಪರಂಪರೆಯ ಈ ಒಂದು ಸಂಪ್ರದಾಯದಲ್ಲಿ ಆಗಿ ಹೋದಂಥ ಮಹಾಪುರುಷರಲ್ಲಿ ಗಿರಿಮಲ್ಲೇಶ್ವರ ಮಹಾರಾಜರಂತ ಹೇಳಿ ಬಾಬು ಮಹಾರಾಜ ಶಿಷ್ಯರು. ಆ ಗಿರಿಮಲ್ಲೇಶ್ವರ ಮಹಾರಾಜರ ಶಿಷ್ಯ ಅತ್ಯಂತ ಪ್ರಾಮಾಣಿಕ ಅಥವಾ ಅತ್ಯಂತ ಈಗ ದಾಸ್ಯ ಭಕ್ತಿಯನ್ನು ಮಾಡಿದಂಥ ಶಿಷ್ಯರೊಳಗೊಬ್ಬರಾದ ಸಂಗಮೇಶ್ವರ ಮಹಾರಾಜರಂತ ಹೇಳಿ, ಆ ಒಬ್ಬ ಸಂಗಮೇಶ್ವರ ಮಹಾರಾಜರ ಒಂದು ಸಿನಿಮಾ ಕೆಲವು ದಿವಸದೊಳಗೆ ಅದರದ ಶೂಟಿಂಗ್ ಚಾಲು ಆಗಿದೆ, ಲೋಕಾರ್ಪಣೆ ಆಗೋದ. ಅದೇ ಸಿನಿಮಾದಲ್ಲಿ ಒಂದು ಧ್ವನಿ ಸುರುಳಿ, ಅಂದ್ರೆ ಆ ಒಂದು ಸಂಪ್ರದಾಯದ ಧ್ವನಿ ಸುರುಳಿಯನ್ನ ಕೆಲವು ದಿವಸದೊಳಗೆ ಅದು ನಿಮಗೆ ಮೊಬೈಲ್ ಕೇಳಲಿಕ್ಕೆ ಸಿಗ್ತದೆ. ಈ ಸಂಪ್ರದಾಯದ ಎಲ್ಲ ಭಕ್ತರು ಆ ಒಂದು ಧ್ವನಿ ಸುರುಳಿಯನ್ನು ಆಲಿಸಿ ಅದನ್ನು ನಿಮ್ಮ ಜೀವನದಲ್ಲಿ ಸಾರ್ಥಕತೆ ಜೀವನವನ್ನು ಸಾಗಿಸಬೇಕು. ಈ ಹಿಂದೆ ಸದ್ಗುರು ಸಮರ್ಥ madavananda ಪ್ರಭುಜಿಯವರ ಕ್ರಾಂತಿಯೋಗಿ ಮಹಾದೇವರು ಅನ್ನುವಂಥ ಒಂದು ಸಿನಿಮಾ ಆಗಿನ ಅದನ್ನು ರಚನೆಕಾರರು madavananda ಅವರು ತೇರದಾಳ ಅವರು ಆ ಒಂದು ಸಿನಿಮಾವನ್ನು ಎಲ್ಲ ಸಂಪ್ರದಾಯದ ಎಲ್ಲ ಸ್ಥಾನಗಳಲ್ಲಿ ಅದನ್ನು ಶೂಟಿಂಗ್ ಮಾಡಿಕೊಂಡು ಅದನ್ನೆಲ್ಲ ಸಿನಿಮಾ ರೆಡಿ ಮಾಡಿ ಆನಂತರ ಎಲ್ಲ ಥಿಯೇಟರ್ಗಳಿಗೂ ತಾವೆಲ್ಲ ಈ ಭಕ್ತಾದಿಗಳು ನೋಡಿದ್ದೀರಿ. ಅದರಂತೆಯೇ ಆ hipparagi ಯ ಸಂಗಮೇಶ್ವರ ಮಹಾರಾಜರ ಒಂದು ಸಿನಿಮಾ ಈಗಾಗಲೇ ಅದು ಒಂದು ಶೂಟಿಂಗ್ ಕಾರ್ಯ ಪ್ರಾರಂಭ ಆಗಿದೆ. ಆ ಒಂದು ಶೂಟಿಂಗ್ ಕಾರ್ಯದಲ್ಲಿ ಇಡೀ ಸಂಗಮೇಶ್ವರ ಮಹಾರಾಜರ ಜೀವನ ಚರಿತ್ರೆ, ಅಂದರೆ ಗಿರಿಮಲ್ಲೇಶ್ವರ ಮಹಾರಾಜರ ಶಿಷ್ಯ ಪರಂಪರೆಯೊಳಗೆ ಆಗಿ ಹೋದಂಥ ಸಂಗಮೇಶ್ವರ ಮಹಾರಾಜರ ಜೀವನ ಚರಿತ್ರೆ ನಮಗೆ ನೋಡ್ಲಿಕ್ಕೆ ಸಿಗ್ತದೆ. ಅದರಂತೆಯೂ ಅದರೊಳಗೆ ಆ ಸಿನಿಮಾದೊಳಗೆ ಬರುವಂಥ ಕೆಲವೊಂದು ಧ್ವನಿ ಸುರುಳಿಯನ್ನು ಕನ್ನಡ OTPಯಲ್ಲಿ ನಿಮಗೆ ಕೇಳಲಿಕ್ಕೆ ಸಿಗ್ತದೆ. ಅದನ್ನು ನೀವು ಕೇಳಿ ಆನಂದಿಸಬೇಕಂತ ನಾ inchageri ಮಠದಿಂದ ನನ್ನ ಅನಿಸಿಕೆಯನ್ನು ನಿಮಗೆ ಹೇಳ್ತೀನಿ.